ಗಣಪತಿ ಒಳಗೆ ಇಪ್ಪತ್ತೊಂದು ಮಂದಿ ಅದಾರ.
ಹಾ ಹಾ
ಆ ಗಣಪತಿ ಒಳಗೆ ಯಾರ್ದು ಪೂಜೆ ಮಾಡಿದೆ?
ಹಾ ಕೇಳತ್ತಾರು.
ಮತ್ತ
ಹಾ ಹಾ
ಆ ಗಣಪತಿ ಯಾರ ಮಗ ಅಂತ ತಿಳ್ಕೊಂಡದಿ ನೀನು?
ಹಾ ಕೇಳತ್ತಾರು.
ಏನ ತಾಯಿ ಮಗ ಅದಾನೋ, ಏನ ತಂದಿ ಮಗ ಅದಾನೋ ಅಂದ್ರ ಈಕಿಗೊಂದು ಭ್ರಮೆ ಆಗೈತಿ.
ಹಾ ಕೇಳತ್ತಾರು. ಹಾ ಹಾ
ಒಟ್ಟ ನಿನ್ನ ಭೂಮಿ ಇದ್ದಿದ್ದಿಲ್ಲ ಅದ್ರಾಗ.
ಆವಾಗ
ಏ ತಾಯಿ ಹಣ್ಣು ಕೂಣ ಇಲ್ಲ, ಭೂಮಿ ಅಂತೂ ಇದ್ದಿದ್ದಿಲ್ಲ.
ಏನೂ ಇಲ್ಲ.
ನನ್ನ ಭಗವಂತ ಹೆಂಗ ಮಾಡ್ಯಾನವಾಗ?
ಆಗ
ಏ ನಾಲ್ಕು ವೇದ ಆರು ಶಾಸ್ತ್ರ ಹದಿನೆಂಟು ಪುರಾಣಗಳು
ಏನ್ ಮಾಡ್ಯಾರ?
ನೀನು ಓದಿ ನೋಡ ಹುಡುಗಿ ನೀನು ಇನ್ನ ಮ್ಯಾಗ.
ಹೌದ್ ಹೌದು.
ಅದ್ರಾಗ ಯಾರ ಬೆಳಕ ಐತಿ ತಿಳಿತದ ನಿನಗ.
ಹೌದ್ ಹೌದ.
ಅಂದ್ರ ನಿಮ್ಮ ಉಣ ಹೇಳಬೇಕ ಅನ್ನುವಾಗ.
ಎಲ್ಲರಾಗ
ಏ ಹೆಣ್ಣ ಅಂತೂ ಇದ್ದಿದ್ದಿಲ್ಲ, ಭೂಮಿ ಕೂಣ ಮೊದಲ ಇಲ್ಲ, ಸೃಷ್ಟಿ ಆಕಾರ ಹೆಂಗ ಮಾಡಿ ಏಟಾನ?
ಏನಿಲ್ಲ. ಆಗ
ಏ ಇದನ್ನೆಲ್ಲ ತಯಾರು ಮಾಡಿ ಭಗವಂತ ವಿಚಾರ ಮಾಡಿ
ಏನ್ ಮಾಡ್ಯಾನ?
ಹೆಣ್ಣ ಗಂಡ ಗೊಂಬೆ ಮಾಡಿ ಇಟ್ಟಾನ ಬೇಗ.
ಹಾ ಹಾ ಏನ್ ಮಾಡ್ಯಾನು?
ಆಗ ನಿನ್ನ ಹೆಣ್ಣ ಹೆಂಗ ತಯಾರು ಮಾಡ್ಯಾನ ಆಗ
ಹಾ ಹಾ ಏನ್ ಮಾಡ್ಯಾರ?
ಅವನೇ ತಯಾರು ಮಾಡಿ ಬಿಟ್ಟನಪ್ಪ ಭೂಮಿ ಮ್ಯಾಗ. ಅಷ್ಟ ದಿಕ್ಕ ಇದ್ದಿದ್ದಿಲ್ಲ, ಸೂರ್ಯ ಚಂದ್ರ ಇದ್ದಿದ್ದಿಲ್ಲ, ಇವ ಒಂದೊಂದ ಮಾಡತಾನು ಆವಾಗ.
ಏನು ಇಲ್ಲ. ಆಗ ಆಗ
ಏ ಸುಟ್ಟಟ್ಟಿ ಗ್ರಾಮ ಅಂದ್ರ ಸಾದಾ ತಿಳಿಬ್ಯಾಡ.
ಹಾ ಹಾ ಏನಾಗ್ಯದ? ಏನಾತ್ರಿ?
ಇಲ್ಲಿ ಆಕಾಶವಾಣಿ ಕಲಾವಿದ್ರ ಅದಾರ ಊರಾಗ, ಎಷ್ಟೋ ಕವಿಗಳ ಆಗಿ ಹೋಗ್ಯಾರ ಈಗ.
ಅದಾರ ಅದಾರ. ಹಾ ಹಾ ಗೊತ್ತಿಲ್ಲ ಈಕಿಗೆ.
ಅಂತವ್ರ ಕೈಯ ಸಿಗ ಬಿದ್ದಿ ಹುಷಿಯಾರ ಈಗ.
ಏ ಬಾಯಿ ಫಳ್ಳ ಬೆಟ್ಟ ನೀನು ಎತ್ತರೆ ಮಾತಾಡಬೇಡ.
ಏನಾಗ್ತದ?
ಇಲ್ಲಿ ಜ್ಞಾನಿಗಳ ಕೂಡ್ಯಾರ ಹುಡುಗಿ ಸಾಬಾದಾಗ.
ಆಬಾದಾಗ ಹಾಗೆ ಆಗ ಆಗ ಆಗ.
ಹಣ ಗಳಿಸಬೇಕು ಅಂತದ್ದು
ಏನಾಯ್ತು?
ನೋಡಿ ಕೋರಿ ತಿಳಿದು ತಿಳಿದು ಅಳಿದು ಬಳಿರೋ ಬಂಗಾರ.
ಹೌದಾ? ಬಂಗಾರ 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 ಬಂಗಾರ.
ಸುಮ್ಮನೆ ಅಂದ್ರ ಆಗುದಿಲ್ಲ ಹಣ ಶೃಂಗಾರ.
ಹೌದಾ? ಸಿಂಗಾರ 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 ಹಾಗೆ ಹಾಗೆ ಆಗ.
ಹಣ ಗಳಿಸಬೇಕು ಅಂತದ್ದು, ಬೆಂಕಿಯಾಗ ಸುಡಬಾರ್ದು, ನೀರಾಗ ತೊಯ್ಬಾರ್ದು, ಬಿಸಿಲಿಗೆ ಒಣಗಬಾರ್ದು. ಇದೇ ನಿಜ ಸಾರ.
ಇದೇ ನಿಜ ಸಾರ, ಇದೇ ನಿಜ ಸಾರ, ಇದೇ ನಿಜ ಸಾರ, ಇದೇ ನಿಜ ಸಾರ.
ಸಾರ ತಿಳಿದ ಮುಕ್ತಿ ಎಲ್ಲೋ ದೂರ,
ಹೌದ.
ಮುಕ್ತಿ ಎಲ್ಲೋ ದೂರ.
ಮುಕ್ತ ಎಲ್ಲ ದೂರ, ಮುಕ್ತ ಎಲ್ಲ ದೂರ, ಮುಕ್ತ ಎಲ್ಲ ದೂರ. ಹಾಗೆ ಆಗ, ಹಾಗೆ ಆಗ.
ಓ ಹುಟ್ಟ ಕುರುಡ ಕಣ್ಣ ಕೊಟ್ಟು ಮೆಟ್ಟ ಬುದ್ರು ಕಂದೆ ವಾಡಿ, ಮೆಟ್ಟ ಬುದ್ರುಕ ಮೆಟ್ಟ ಬುದ್ರುಕ ಅಂದೆ ವಾಡಿ. ನೋಡ ರಾಚೋಟೇಶನ್ ಪೀಠ ಉಳ್ದವ್ರಕ್ಕಿಂತ ಉದ್ದೈತಿ. ಕವಿ ಗೈಬಿಶಾನ ವಾಕ್ಯ ಜ್ಞಾನಿಗೆ ಸಾಧ್ಯತೆಯ.
ಸಾಧ್ಯತೆಯ
ಆ ಇದ್ದ ದೇವ್ರು ಇದ್ದಲ್ಲಿ ಮತ್ತು ಬಿದ್ದ ದೇವ್ರು ನೆನೆಸೋದಾಯ್ತು ನೋಡ.
ಮನ ಹತ ಮತ ಹತ ಪದತೆ ಆಗೆ ಆಗ ಹಾಗೆ ಆಗ.
ಮತ್ತೇನು ತಾಳ್ ತಮ್ಮ?
ಹಾ ಹೇಳತ್ತಾರು.
ಏನು ತಾಳು?
ದೇವಿ ನಿನ್ನ ನಂಬಿ ಧನ್ಯಳಾದೇನ, ತಾಯಿ ನಿನ್ನ ನಂಬಿ ಧನ್ಯಳಾದೇನ ಅಂತ ಹೇಳತ್ತಾರು.
ಹಾ ಹಾ,
ಹಾ ಹಾ ಬೇಕಲ್ಲ.
ಯಾವ ದೇವಿ ತಮ್ಮ?
ಹಾ ಏನ ದುರ್ಗವೋ ಏನ ಮರಗವೋ ಕಂಟ್ಯಾಗಿನ ಕರಿಯವೋ ಏನ್ ಹಿರಗುಡ್ದೆ ಎಲ್ಲಮ್ಮೋ, ಯಾವ ದೇವಿನ ನಂಬಿ ಧನ್ಯಳಾಗ್ಯದಿ ಬೇಕಲ್ಲ.
ಹಾ ಹಾ ಹಾ, ಸುಮ್ಮ ಅಂದಾಜ್ ದೇವಿನ.
ಹಂಗೆ ಹಂಗ.
ಏ ಅಂದಾಜ್ ಹೇಳಬೇಡ.
ಹಾ ಹಾ
ಸುಟ್ಟಟ್ಯಾಗ ನಂದು ಒಂದು ಹತ್ತು ಎಕರೆ ಹೊಲ ಐತೆ ಅಂತ ಹೇಳ್ಬೇಕಾದ್ರ ಉತಾರಿ ತೆಗಿಸಿ ನೋಡಿದ್ರ ಉತಾರಿ ಒಳಗ ನಿನ್ನ ಪ್ರತ್ಯಕ್ಷ ಹೆಸರು ಇರ್ಬೇಕು.
ಹಾ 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 ಬೇಕಲ್ಲ.
ಮತ್ತ ಚಕ್ಕಬಂದಿ ತೆಗಸ್ತಾರ.
ಹಾ ಹಾ
ಪೂರ್ವಕ್ಕೆ ಯಾವ, ಪಶ್ಚಿಮಕ್ಕೆ ಯಾವ, ದಕ್ಷಿಣಕ್ಕೆ ಯಾವ, ಉತ್ತರಕ್ಕೆ ಯಾವ ಕಣ್ಣು ಅಂತ ಚಕ್ಕಬಂದಿ ಕೊಡ್ತಾರ.
ಹಾ ಹಾ ಕೊಡ್ತಾರ್ಲೆ.
ಇಷ್ಟೆಲ್ಲ ತಗೊಂಡ ನೀ ನಾನು ದೇವಿ ಅದಾಳ ಅಂತ ಹೇಳಿದೆ ಅಂದ್ರ ನಿಂದ ಹೌದು ಐತಿ ಜಮೀನ್ ಅಂತ ಹೇಳ್ತಾರ.
ಹಾ ಹಾ ಹೇಳ್ತಾರ್ಲೆ.
ಸುಮ್ಮ ಅಂದಾಜ ಹೇಳುದ.
ಹಂಗೆ ಹಂಗ
ಆ ಎಲ್ಲಮ್ಮ ಗುಡಿಗೆ ನಿಂತ ನಂದು ಸುಟ್ಟಟ್ಯಾಗ ಒಂದ್ ಹತ್ತು ಎಕರೆ ಹೊಲ ಐತತ್ತ.
ಹಂಗೆ ಹಂಗ.
ಏ ಹಂಗನ್ಲಾಕ್ ಹೋಗಬೇಡ.
ಹಾ ಹಾ ಹಾ
ಯಾಕಂದ್ರ ಏನೋ ನೀ ಹೇಳ್ಬೇಕಾದ್ರ, ಏನೋ ವ್ಯವಹಾರ ಮಾಡ್ಬೇಕಾದ್ರ ಒಂದು ಸತ್ಯವಾದ ಘಟನಾ ನೀ ಆಧಾರ ಹಚ್ಚಿ ಹೇಳಿ ಹೇಳು ಅಂದ್ರ ನಾ ಹೌದನ್ನೋದಲ್ಲ, ಕುತ್ತಂತ ಸಭಾ ಏ ಹೌದ ನಿನ್ನ ದೇವಿದ ಬಳಕ ಬರೋಬರಿ ಐತತ್ತ, ಅವರೆಲ್ಲ ಹೌದ ಅಂತ ನಿನಗ ಶಬ್ಬಾಷ್ ಕೊಡ್ತಾರ.
ಹಾ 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 ಹೇಳು ಹಾ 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 ಹೇಳ್ತಾರ್ಲೆ.
ಮತ್ತೆ ಹಿಂಗ ಅಂದಾಜ್ ಮ್ಯಾಗ ಹೇಳತ್ತಿ ಅಂದ್ರ ಹಿಂಗ ಹೇಳೋರು ಭಾಳ ಮಂದಿ ಅದಾರ ಜಗತ್ತದೊಳಗ.
ಹಾ ಹಾ ನೀವು ಯಾವ ಗಣಪತಿ ಪೂಜೆ ಮಾಡ್ರಿ ಅಂತ ಕೇಳ್ತಾರ.
ಹ್ಞೂ, ಯಾವ ಗಣಪತಿ ಪೂಜೆ ಮಾಡ್ರಿ.
ಹೋ ಹಾ ಹಾ
ಮತ್ತ ಗಣಪತಿ ಒಳಗೆ ಇಪ್ಪತ್ತೊಂದು ಮಂದಿ ಅದಾರ.
ಹಾ ಹಾ
ಆ ಗಣಪತಿ ಒಳಗೆ ಯಾರ್ದು ಪೂಜೆ ಮಾಡಿದೆ?
ಹಾ ಕೇಳತ್ತಾರು.
ಮತ್ತ
ಹಾ ಹಾ
ಆ ಗಣಪತಿ ಯಾರ ಮಗ ಅಂತ ತಿಳ್ಕೊಂಡದಿ ನೀನು?
ಹಾ ಕೇಳತ್ತಾರು.
ಏನ ತಾಯಿ ಮಗ ಅದಾನೋ, ಏನ ತಂದಿ ಮಗ ಅದಾನೋ ಅಂದ್ರ ಈಕಿಗೆ ಒಂದು ಭ್ರಮೆ ಆಗೈತಿ.
ಹಾ ಕೇಳತ್ತಾರು. ಹಾ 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 ಏನತ್ತ?
ರಾಧವ್ಗೆ ಹೆಂಗ ಭ್ರಮೆ ಆಗೈತಿ ಅಂದ್ರ ಅವ ತಾಯಿ ಮಗನ ಅದಾನತ್ತ.
ಹಾ ಹಾ
ಏ ನೀನು ತಯಾರು ಮಾಡಿ ಇಟ್ಟಂತ ಮಂಗಳ ಮೂರ್ತಿ ಅವ ಗಣಪತಿ ಅಲ್ಲ.
ಏ ಮೊದಲಿಗೆ ಮಂಗಳ ಮೂರ್ತಿ ಅವ.
ಮೊದಲು ತಯಾರು ಮಾಡಿ ಇಟ್ಟಿದ್ದಿಲ್ಲ ನೀ ಬಾಗಲ ಕಾವಲ್ಕ ಅವ ಮಂಗಳ ಮೂರ್ತಿ.
ಹಾ ಹಾ
ಈ ಜಗತ್ತೆಲ್ಲ ಹುಟ್ಟಿಸಿದಂತ ಪರಮಾತ್ಮ ತ್ರಿಲೋಕ ಸಂಚಾರ ಮುಗಿಸಿ ಮನೆಗೆ ಬಂದ.
ಏನಾತು?
ಬರುದ್ರೊಳಗ ಬಾಗಲ ಒಳಗ ಹುಡುಗ ಕೂತಿತ್ತು, ಈಕಿ ಬಾಚಲ ಒಳಗ ಕೂತಿದ್ದಳ.
ಹಾ ಹಾ ಏನಾತ ಅವಾಗ?
ಅವಾಗ ಪರಮಾತ್ಮ ಒಳಗ ಹೋಗ್ಲಕ್ ಹೋದ. ಹುಡುಗ ಹೇಳಿದ,
ಏನಾತ?
ಏ ಒಳಗ ಬಿಡುದಿಲ್ಲ ನಾ ಅಂದವ.
ಹಾ ಹಾ ಯಾಕ?
ಯಾಕ? ಒಳಗ ನಾನು ತಾಯಿ ಜಳಕ ಕೂತಾಳು, ನಾ ಬಿಡುದಿಲ್ಲ ಅಂದ. ನೀ ಯಾರಂದಿವ?
ಹೋ ಹಾ
ನಾ ಯಾರ ಇರುವಲ್ಯಾಕ ನೀನು ಒಳಗ ಬಿಡುದಿಲ್ಲ ಅಂದವ.
ನಿನ್ನ ಒಳಗೆ ಬಿಡುದಿಲ್ಲ ಇನ್ನ.
ಅವಾಗ
ಏನ್ ಮಾಡಿದ?
ಇಪ್ಪತ್ತೊಂದು ದಿನ ಯುದ್ಧ ನಡೆದೈತೆ ಅಂತ ಗ್ರಂಥ ಲೇಖಿ ಬರ್ದಿಟ್ಟಾರ.
ಹಾ ಶಿವಪುರನಾಗ ಬರದದ.
ಹೌದಿಲ್ಲ?
ಹಾ ಹಾ
ಇಪ್ಪತ್ತೊಂದು ದಿನ ಹೊರಗೆ ಯುದ್ಧ ನಡೀತ ಬಾಗಲಾಗ.
ಬಾಗಲಾಗ ಬಿದ್ದ ನಡೀತು.
ಯುದ್ಧ ನಡೆದಾಗ ಈಕೇನ್ ಮಾಡ್ತಿದ್ರು ಬಚ್ಚಲಾಗ?
ಹೋ ಹಾ ಇವ್ರು ಪಾರ್ವತಯ್ಯನ ಬಸಲಾಗಿದ್ರು, ಯಾವ ಮೋರಿಲಿ ಹೋಗಿದ್ರು ಬೇಕಲ್ಲ.
ಹೌದು, ಮ ಇಪ್ಪತ್ತೊಂದು ದಿನ ನೀ ಜಳಕ ಮಾಡುವಂಗ ಅಂತ ಹೊಲಸು ನಿನ್ನಲ್ಲಿ ಆಗಿತ್ತೇನು?
ಹೋ ಬೇಕಲ್ಲ.
ಹಂಗ ಸುಳ್ಳು ಹೇಳಕ್ ಹೋಗ್ಬೇಡ.
ಹಾ ಹಾ
ಅವಾಗ ಶಿರಾಛೇದನ ಮಾಡಿ ಪರಮಾತ್ಮ ಒಳಗ ಬಂದ.
ಹೋ ಏನಾತು?
ಒಳಗ ಬಂದ ಕೇಳ್ತಾಳ ಪಾರ್ವತಿ, ಪತಿದೇವ ಹೆಂಗ್ ಬಂದ್ರಿ ನೀವ?
ಏನಾತ? ಹಾ ಹೆಂಗ ಬಂದ್ರಿ ನೀವ?
ನೋಡ್ ಪಾರ್ವತಿ, ನಾನು ಬರಗುಡ್ದ ಬಾಗಲ ಒಳಗ ಒಂದು ಹುಡುಕ್ ಕೂತೈತಿ, ಎಷ್ಟ್ ಹೇಳಿದ್ರು ಕೇಳಲಿಲ್ಲ,
ಹಾ ಹಾ ಕೇಳಿಲ್ಲ.
ಅದ್ರ ಶಿರಾಛೇದನ ಮಾಡಿ ಒಳಗ ಬಂದನೆ
ಹೌದೌದ್ರಿ.
ಅಂದಾಗ ಅವಾಗ ದುಃಖ ಮಾಡ್ಲಾಕತ್ತಳ.
ಏನಾತ ಅವಾಗ? ಏನಾತ?
ಅದನ್ನ ಯಾಕೆ ಹೊಡೆದ್ರಿ? ಅದು ನನ್ನ ಮಗ ಐತಿ,
ಓಹ ನನ್ನ ಮಗ ಐತದ.
ಅದ ನನಗ ಬೇಕಂತ ಹೇಳಿ ನಿಮ್ಮ ಅವ್ವ ಪಾರ್ವತಿ ದುಃಖ ಮಾಡ್ಯಾಳ ಪರಮಾತ್ಮನ ಕಾಲು ಬಿದ್ದ.
ಹಾ ಹಾ ದುಃಖ ಮಾಡ್ಯಾಳ ಯಾಕ?
ಏ ನೀವು ಹೊಡ್ಯಾವ ಹೊಡೆದದಿ,
ಹಾ ನೀ ಹೊಡ್ಯಾವ ಹೊಡೆದದಿ.
ನಾ ಮತ್ತೊಂದು ತಯಾರು ಮಾಡ್ತಾನತ್ತ ತಯಾರು ಮಾಡ್ಬೇಕು.
ಏ ಮತ್ತ ಮನ್ನ ತೆಗಿಬೇಕಲ್ಲ ಕೆದರಿ.
ಯಾಕ ತಯಾರು ಮಾಡು ತಾಕತ್ತಿದ್ದಿದ್ದಿಲ್ಲ
ಏ ಮಾಡ್ಬೇಕಲ್ಲ.
ತಮ್ಮ?
ಹಾ
ಹೇಳ್ತಾಳ ಸುಮ್ಮ, ಅದು ಬರೇ ಹೇಳುದಷ್ಟೇ ಆಗ್ತದ ಖರೆ, ಅದರಂತೆ ನಡೆದಿರ್ಬೇಕು, ಅಂತದ್ ಸಿದ್ಧಾಂತ ಇರ್ಬೇಕು.
ಹಾ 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 ಬೇಕಲ್ಲ.
ಅಂದ್ರೆ ಹೇಳಿದ್ರ ಸತ್ಯ ಆಗ್ತತೆ.
ಹಾ
ಮತ್ತ ಸುಮ್ಮ ಬಾಯಿ ತುಂಡಿ ಹೇಳಕ್ ಹೋಗ್ಬೇಡ.
ಹಾ.